ಹಾಯ್, ನಮಸ್ಕಾರ ಫ್ರೆಂಡ್ಸ್. ಇವತ್ತು ನೋಡಿ ನೈಟ್ ವಿಡಿಯೋ ಮಾಡ್ತಾಯಿದ್ದೀನಿ. ಫಸ್ಟ್ ಟೈಮ್ ನನ್ನ ಜೀವನದಲ್ಲಿ ನೈಟ್ ಟೈಮ್ ವಿಡಿಯೋ ಮಾಡ್ತಾ ಇರೋದು. ಏನೋ ಒಂದು ವಿಷಯ ಹೇಳಬೇಕು, ಅದನ್ನು ನಾನು ನೋಡಿದೆ, ಫೋನ್ ನೋಡ್ಕೊಂಡು ಮಲ್ಕೊಂಡಿದ್ದೆ. ಇನ್ನೇನು ನಿದ್ದೆ ಮಾಡ್ಬೇಕು ಅನ್ನೋಷ್ಟರಲ್ಲಿ ನಿದ್ದೆ ಎಳಿತಾ ಇತ್ತು, ಮಲ್ಕೋಬೇಕು ಅನ್ನೋಷ್ಟರಲ್ಲೇ ಒಂದು ವಿಡಿಯೋನ ಕೈಗೆ ಸಿಕ್ತು, ನೋಡಿದೆ. ತುಂಬ ಬೇಜಾರು ಅನ್ನಿಸ್ತು. ಅದು ಕೂಡ ವಿಡಿಯೋ ನಿಮಗೆ ನಾನು ಮಾಡಿ ಹಾಕಬೇಕು. ಯಾವ ವಿಡಿಯೋ ಎಲ್ಲೆಲ್ಲಿ ತಲುಪ್ತಾವಂತ ಗೊತ್ತಾಗಲ್ಲ, ಹಾಗೆ ನಾನು ಒಂದು ಮಾಡಿ ಹಾಕಬೇಕು, ನಿಮಗೂ ಕೂಡ ತಲುಪಲಿ. ಪೇರೆಂಟ್ಸ್ಗೆ ತುಂಬ ಇಂಪಾರ್ಟೆಂಟ್ ವಿಡಿಯೋ ಆಗಿರುತ್ತೆ ಇದು. ಪೇರೆಂಟ್ಸ್ ಇರೋರ ಮಕ್ಕಳು ಸ್ಕೂಲಿಗೆ ಕಳ್ಸೋರಿಗೆ ಖಂಡಿತ ಈ ವಿಡಿಯೋನ ನೋಡಿ. ತುಂಬ ಹೀಗೂ ಉಂಟಾ, ಹೀಗೂ ಉಂಟೆ ಈ ಥರ ವಿಡಿಯೋ ಇದು. ನನಗೆ ತುಂಬ ಶಾಕ್ ಆಗೋಯ್ತು. ಈ ಥರನೂ ಇರ್ತಾರ ಜನಗಳು, ಈ ಥರನೂ ಮಾಡ್ತಾರ, ಈಗ ಏನೇನು ನಡೀತಾ ಇದೆ ಪ್ರಪಂಚದಲ್ಲಿ, ಏನೇನು ಆಗ್ತಾ ಇದೆ ಯಪ್ಪ, ಎಲ್ಲ ನೋಡಿ ಕೇಳಿ ಅಂತೂ ಭಯ ಅಂದರೆ ಜೀವನನ ಭಯ ಪಟ್ಕೊಂಡೇ ಜೀವನ ಮಾಡಬೇಕು, ಆ ರೇಂಜ್ಗೆ ಆಗ್ಬಿಟ್ಟಿದೆ. ಏನಪ್ಪ ಅಂತಂದರೆ ಟೈಮ್ ನೋಡ್ರಿ, 11:15 ಟೈಮು ರಾತ್ರಿ. ಈ ಟೈಮಲ್ಲಿ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಯಾಕಂದರೆ ಮತ್ತೆ ನಾನು ನಾಳೆ ಹೇಳಬೇಕಂದ್ರೆ ಮರ್ತೋಗ್ಬಿಟ್ಟಿರ್ತೀನಿ, ಅದಕ್ಕೋಸ್ಕರನೇ ಇವಾಗೇ ಮಾಡಿಬಿಡೋಣ ಅಂತ ಮಾಡ್ತಾಯಿದ್ದೀನಿ. ನಾನು ಇವಾಗ ಆಲ್ರೆಡಿ ಹೇಳಿದ್ನೆಲ್ಲ ಗೊತ್ತಿಲ್ಲ, ಅದನ್ನು ಮರ್ತೋಗ್ಬಿಟ್ಟಿರ್ತೀನಿ. ಅದಕ್ಕೋಸ್ಕರ ಎಲ್ಲ ಮರ್ತೋಗೋ ಟೈಮಲ್ಲಿ ಯಾವಾಗ ನೆನಪಿರುತ್ತೋ ಅವಾಗನೇ ನಾನು ಮಾಡಿಬಿಡ್ಬೇಕು ಅಂತ ಇವಾಗ ಕೂತ್ಕೊಂಡಿದ್ದೀನಿ. ಏನಂದರೆ ಇವಾಗ ಮಕ್ಕಳಿಗೆ ನೀವು ಗಡಿಬಿಡಿಯಲ್ಲಿ ಬೆಳಿಗ್ಗೆ ಬೆಳಿಗ್ಗೆ ಫಸ್ಟು ಮಕ್ಕಳಿಗೆ ಸ್ಕೂಲಿಗೆ ಕಳಿಸ್ಬೇಕು. ಆ ಮಕ್ಕಳಿಗೆ ಒಂದು ನಿಮಿಷ ಲೇಟ್ ಆಗಬಾರ್ದು, ಒಂದು 5 ನಿಮಿಷನೂ ಲೇಟ್ ಆಗಬಾರ್ದು. ಅವ್ರು ಫಸ್ಟು ಸ್ಕೂಲ್ಗೆ ಕರೆಕ್ಟ್ ಟೈಮ್ಗೆ ಹೋಗಬೇಕು, ಅದನ್ನು ಮಾತ್ರ ನಮ್ಮ ಮೈಂಡಲ್ಲಿರುತ್ತೆ. ಫಸ್ಟು ಸ್ಕೂಲಿಗೆ ಕಳಿಸ್ಬೇಕು ಮಕ್ಕಳನ್ನ, ಅದು ಒಂದೇ ಫಸ್ಟು ನಮ್ಮ ತಲೆಯಲ್ಲಿರೋದು. ಬಾಕ್ಸಿಗೆ ಮಾಡಬೇಕು, ಹಾಕಬೇಕು, ಕಳಿಸ್ಬೇಕು, ಬಸ್ ಬಂತ ಹೋಗ್ಬಿಡ್ತಾರೆ ಅಷ್ಟೇ ಅಲ್ವಾ. ಬಸ್ ಬಂದ ಮೇಲೆ ಮಕ್ಕಳನ್ನ ಕಳಿಸೋದು ಒಂದೇ ತಾಯಿದರ ಕೆಲಸ ಅಲ್ಲ. ತಾಯಿ ಆಗಲಿ ತಂದೆ ಆಗಲಿ ಮನೇಲಿ ಯಾರೇ ಒಂದು ಮಕ್ಕಳನ್ನ ಹೋಗಿ ಸ್ಕೂಲ್ ವ್ಯಾನ್ ಬರುತ್ತಲ್ಲ, ಸ್ಕೂಲ್ ವ್ಯಾನ್ ಬಂದಾಗ ನೀವು ಮಕ್ಕಳನ್ನ ಕರ್ಕೊಂಡೋಗಿ ಬರೀ ಸ್ಕೂಲ್ ವ್ಯಾನಿಗೆ ಬಿಡೋದಷ್ಟೇ ಅಲ್ಲ, ಪ್ರತಿಯೊಂದು ಅಬ್ಸರ್ವ್ ಮಾಡಬೇಕಾಗತ್ತೆ. ನಾನು ಅದೇ ವಿಡಿಯೋ ನೋಡಿದೆ ಇವಾಗ. ಪ್ರತಿಯೊಂದು ಅಬ್ಸರ್ವ್ ಮಾಡಬೇಕು. ಡ್ರೈವರ್ನ ಹಿಡ್ಕೊಂಡು ಕರ್ಕೊಂಡು ಹೋಗೋಕ್ಕೆ ಒಬ್ರು ಇರ್ತಾರಲ್ವ ಬಾಗ್ಲತ್ರ, ಅವ್ರನ್ನ ಹಿಡ್ಕೊಂಡು ಆ ಸ್ಕೂಲ್ ವ್ಯಾನಲ್ಲಿರೋ ಮಕ್ಕಳು, ಆ ಬಸ್ ನಂಬರು ಮತ್ತು ಬಸ್ಸು ಎಲ್ಲನೂ ನೋಡ್ಕೋಬೇಕಾಗತ್ತೆ. ಮೇಯ್ನಾಗಿ ನೀವು ಸ್ಟಾರ್ಟಿಂಗಲ್ಲಿ ಏನು ಸ್ಕೂಲಿಗೆ ಕಳಿಸ್ಬೇಕಾದ್ರೆ ಡ್ರೈವರ್ ಇರ್ತಾರಲ್ಲ, ಅವ್ರ ನಂಬರ್ ಇಟ್ಕೊಂಡಿರಬೇಕು. ಆಮೇಲೆ ಮತ್ತು ಸ್ಕೂಲ್ ಟೀಚರ್ಸ್ ನಂಬರ್ ಇಟ್ಕೊಂಡಿರಬೇಕು. ಆವಾಗ ನಿಮಗೆ ಯಾಕೆ ಅಂತ ನಾನು ಇದನ್ನು ಹೇಳ್ತೀನಿ ನಿಮಗೆ ನೋಡಿ ಪೂರ್ತಿಯಾಗಿ. ಇಷ್ಟೆಲ್ಲ ನೀವು ಇಟ್ಕೊಂಡಿರ್ಬೇಕು. ಒಂದು ಮಗುನ ಒಂದು ಸ್ಕೂಲಿಗೆ ಹಾಕಿದ್ದೀರಾ, ವ್ಯಾನಿಗೆ ಕಳಿಸ್ತಾ ಇದ್ದೀರಾ ಅಂದರೆ ನೀವಿಷ್ಟು ತುಂಬ ಜೋಪಾನವಾಗಿ, ತುಂಬ ಒಂದು ಚುರುಕಾಗಿ ಇರಬೇಕು ಮಕ್ಕಳನ್ನ ಕಳಿಸ್ಬೇಕಂದ್ರೆ. ಇವಾಗ ಏನಾಗಿದೆ ಅಂದರೆ, ಬರ್ತಾಯಿದ್ದ ಇವಾಗ ಡೈಲಿ ಬರೋ ವ್ಯಾನು ಒಂದು 10 ನಿಮಿಷಕ್ಕಿಂತ ಆ ಬರೋ ವ್ಯಾನ್ಗಿಂತ 10 ನಿಮಿಷ ಬೇರೆ ವ್ಯಾನ್ ಬರುತ್ತೆ. ಅದಕ್ಕಿಂತ ಮುಂಚೆ ಅವ್ರಿನ್ನೂ ಡೈಲಿ ಬರೋರು ಬಂದಿರಲ್ಲ, ಅದಕ್ಕಿಂತ ಮುಂಚೆ ಒಂದು ವ್ಯಾನ್ ಬರುತ್ತೆ. ಆ ವ್ಯಾನ್ ಬಂದು ಮಕ್ಕಳನ್ನೆಲ್ಲ ಹತ್ತಿಸ್ಕೊಂಡು ಕರ್ಕೊಂಡು ಹೋಗ್ತಾ ಇರತ್ತೆ. ಆ ಟೈಮಲ್ಲಿ ಒಬ್ಬರು ಹೆಣ್ಮಗಳು ನೋಡಿಬಿಟ್ಟು ಅವರು ಹೇಳ್ತಾರೆ, ನೋಡ್ತಾರೆ. ಫಸ್ಟು ಡೈವರು ಅಲ್ಲ, ಬಸ್ಸು ಚೇಂಜ್ ಇದೆ, ಏನೋ ಮಿಸ್ ಹೊಡಿತಾ ಇದೆ ಅಂತ ಅವ್ರು ಯೋಚನೆ ಮಾಡಿ ಆಮೇಲೆ ಹಿಂದೆ ಬರ್ತಾ ಇದ್ದಾನಲ್ಲ ಡೈವರು, ಮುಂಚೆ ಏನು ಬರ್ತಾ ಇದ್ನಲ್ಲ ಆ ಬಸ್ಸಿನ ಡೈವರ್ಗೆ ಅವರು ಫೋನ್ ಮಾಡಿ ಕೇಳ್ತಾರೆ, ಎಲ್ಲಿದೀಯಪ್ಪ ನೀನು, ಬಂದಿಲ್ಲ ಯಾಕೆ ಅಂತ ಕೇಳಿದ್ರೆ, ಇಲ್ಲ ನಾನು ಬರ್ತಾ ಇದ್ದೀನಿ, ಒಂದು 20 ನಿಮಿಷ ಲೇಟ್ ಆಗುತ್ತೆ, ಒಂದು 10 ನಿಮಿಷ ಲೇಟ್ ಆಗುತ್ತೆ, ಈ ಥರ ಹೇಳ್ತಾರೆ. ಅವಾಗ ಅದನ್ನು ಅಲ್ಲೇ ಬಿಟ್ಟು ಅವ್ರಿಗೆ ಗೊತ್ತಾಗ್ದಂಗೆ, ಇವಾಗ ಬಂದಿದ್ದಾರಲ್ಲ ವ್ಯಾನ್ ಅವರು, ಅವ್ರಿಗೆ ಗೊತ್ತಾಗ್ದಿರಂಗೆ ಫೋನ್ ಮಾಡಿ ಮಾತಾಡಿರೋದು. ಆಮೇಲೆ ಈ ವ್ಯಾನ್ ಹತ್ರ ಬಂದು ಕೇಳಿದ್ರೆ, ಇಲ್ಲ ಅವ್ರು ಬರಲ್ಲ ಇವತ್ತು, ಅವರು ರಜಾ ಹಾಕಿದ್ದಾರೆ, ನನಗೆ ಕಳಿಸಿದ್ದಾರೆ, ನಾನೇ ಕರ್ಕೊಂಡು ಹೋಗೋದು ಇವತ್ತು ಅಂತ. ಆಮೇಲೆ ಆ ಹೆಣ್ಮಗಳನ್ನ ಡೌಟ್ ಬಂದು ಆ ಮಗನ ಸ್ಕೂಲಿಗೆ ಕಳಿಸ್ದೆ. ಅಲ್ಲಿ ಟೀಚರ್ಸ್ಗೆಲ್ಲ ವಿಚಾರಿಸಿದಾಗ ಅಷ್ಟಕ್ಕೂ ಅದು ಸ್ಕೂಲ್ ವ್ಯಾನು, ಸ್ಕೂಲ್ದೇ ಅಲ್ಲ, ಅದು ಕಿಡ್ನಾಪ್ ಮಾಡೋರು, ಮಕ್ಕಳು ಕಳ್ಳರವರು. ಮಕ್ಕಳು ಕಳ್ಳರು ಈ ರೀತಿ ಮಾಡ್ತಾರೆ. ನಮಗೇನಂದರೆ ಮಾಮೂಲಿ ಡೈಲಿ ಟೈಮಿಗೆ ಬರೋ ಬಸ್ಸಿದ್ಕಿಂತ ಒಂದು 10 ನಿಮಿಷ, 20 ನಿಮಿಷ ಅಥವಾ 15 ನಿಮಿಷ ಮುಂಚೆನೇ ಬಂದು ಮಕ್ಕಳನ್ನ ಹತ್ತಿಸ್ಕೊಂಡು ಕರ್ಕೊಂಡು ಹೋಗ್ತಾರೆ. ಇದು ಮಕ್ಕಳ ಕಳ್ಳರ ವ್ಯಾನ್ ಆಗಿರುತ್ತೆ, ಆಯಿತಾ? ಈ ರೀತಿ ನಡೀತಾ ಇದೆ ಪ್ರಪಂಚದಲ್ಲಿ, ಇನ್ನೂ ಏನೇನೋ ನಡೀತಾ ಇದೆ. ಕೆಲವೊಂದು ಈ ಥರದ್ದು ಏನಾದರೂ ಗೊತ್ತಾದಾಗ ಹೇಳಬೇಕು ಅನ್ನಿಸ್ತು, ಅದಕ್ಕೆ ನಾನು ಹೇಳ್ತಾ ಇದ್ದೀನಿ. ನಿಮಗೇನಾದರೂ ಇದ್ರ ಬಗ್ಗೆ ಗೊತ್ತಿದ್ದರೆ ನೀವು ಕೂಡ ಇನ್ನೊಬ್ರಿಗೆ ಶೇರ್ ಮಾಡಿ. ಮತ್ತು ನಿಮ್ಗೇನಾದರೂ ಹೆಲ್ಪ್ ಆಗಿದ್ರೆ ಖಂಡಿತ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿರಿ. ಇದು ಲೈಕ್ಗೋಸ್ಕರ ಕಮೆಂಟ್ಗೋಸ್ಕರ ಅಂತೂ ಖಂಡಿತ ನಾನು ಈ ವಿಡಿಯೋ ಮಾಡಿಲ್ಲ. 11 ಗಂಟೆಗೆ ಮಾಡೋಂಥ ಅವಶ್ಯಕತೆ ಇರಲಿಲ್ಲ. ಅದು ನೋಡಿದ ತಕ್ಷಣ ಒಂಥರ ಆಯಿತು. ಒಂದು ವ್ಯಾನಲ್ಲಿ ಒಂದು ಎಷ್ಟು ಮಕ್ಕಳು ಇರ್ತಾರೆ, ಅಷ್ಟು ಮಕ್ಕಳನ್ನ ತಾಯಿ ತಂದೆ ಆ ವ್ಯಾನ್ನ ನಂಬಿ ಕಳಿಸಿದಾಗ ಹೆಂಗಿರುತ್ತೆ ಹೇಳಿ ಪರಿಸ್ಥಿತಿ. ಯಪ್ಪ, ನೆನೆಸ್ಕೊಂಡ್ರೆ ಮೈ ಜುಮ್ ಅನ್ನತ್ತೆ. ಸಿಕ್ಕಾಪಟ್ಟೆ ಬೇಜಾರಾಗ್ಬಿಡ್ತು ನನಗೆ. ಈ ಥರ ಆದರೆ ತುಂಬ ಬೇಜಾರಾಗ್ಬಿಡುತ್ತೆ. ಬೇಜಾರಲ್ಲ, ಜೀವನನೇ ಕಳೆದೋಯ್ತು, ಮುಗ್ದೇ ಹೋಯ್ತು ಅಲ್ಲಿಗೆ. ತಾಯಿ ತಂದೆ ಜೀವನನೇ ಇರುತ್ತಾ ಹೇಳಿ? ಈ ಥರ ನಡೀತಾ ಇದೆ ಪ್ರಪಂಚದಲ್ಲಿ. ಅದಕ್ಕೋಸ್ಕರ ಹೇಳ್ತಾ ಇರೋದು, ಪ್ರತಿಯೊಂದು ಅಬ್ಸರ್ವ್ ಮಾಡಿ ಮಕ್ಕಳನ್ನ ಸ್ಕೂಲಿಗೆ ಕಳಿಸೋದು ಅಷ್ಟೇ ಯೋಚನೆ ಅಲ್ಲ, ತಾಯಿ ತಂದೆದಾಗಲಿ ಮನೆಯವ್ರದ್ದಾಗಲಿ ಮನೇಲಿ ಯಾರೇ ಆಗಿರಲಿ, ಫಸ್ಟು ನೀವು ಕರೆಕ್ಟಾಗಿ ಎಲ್ಲನೂ ಬಸ್ಸು, ಡೈವರು ಪ್ರತಿಯೊಂದು ಅಲ್ಲಿ ಅಬ್ಸರ್ವ್ ಮಾಡಿಕೊಂಡು ನೋಡಿಕೊಂಡು ಕೇಳಿಕೊಂಡು, ಸ್ವಲ್ಪ ಏನಾದರೂ ಮಿಸ್ಟೇಕ್ ಅನ್ಸಿದ್ರೆ ಈ ಥರ ಫೋನ್ ನಂಬರ್ ಇಟ್ಕೊಂಡ್ರೆ ನೀವು ಫೋನ್ ಮಾಡಿ ಕೇಳಿದಾಗ ಯಮ್ಮ ಹೆಂಗೆ ಮಾಡ್ತು ನೋಡಿ, ಆ ರೀತಿ ನೀವು ಮಾಡಿದ್ರೆ ಅವಾಗ ನೀವು ಸೇಫ್ಟಿಯಾಗಿರ್ತೀರ. ಆ ಬಸ್ಸಲ್ಲಿರೋ ಇನ್ನೂ ಬೇರೆದವ್ರ ಮಕ್ಕಳು ಕೂಡ ಸೇಫ್ಟಿಯಾಗಿರ್ತಾರೆ. ಒಬ್ರು ತಿಳಿದವರು, ಒಬ್ರು ತಿಳಿಲಾರ್ದವರು ಈ ಥರನೂ ಇರ್ತಾರೆ. ಅದರಲ್ಲಿ ಈ ಥರ ಸ್ವಲ್ಪ ಜನ ಆದರೂ ಅರ್ಥ ಮಾಡ್ಕೊಂಡ್ರೆ, ತಿಳ್ಕೊಂಡ್ರೆ ಎಲ್ಲರಿಗೂ ಒಳ್ಳೇದಾಗುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇರೋದು, ಪ್ರತಿಯೊಬ್ಬರು ವ್ಯಾನ್ಗೆ ಮಕ್ಕಳಿಗೆ ಕಳಿಸ್ತೀರಾ ಅಂದರೆ ಸ್ವಲ್ಪ ಹುಷಾರಾಗಿರಿ, ಸ್ವಲ್ಪ ಎಚ್ಚರಿಕೆಯಿಂದ ಇರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದೇ ಹೇಳಬೇಕು ಅಂತ ನಾನು ವಿಡಿಯೋ ಮಾಡಿದೆ. ಯಾಕಂದರೆ ಬೆಳಗ್ಗೆ ನಾನು ಎದ್ದೇಳೋಷ್ಟರಲ್ಲೇ ಈ ವಿಷಯನ ಮರ್ತೋಗ್ಬಿಟ್ಟಿರ್ತೀನಿ. ಅದಕ್ಕೋಸ್ಕರ ನಂತರ ನೀವು ಯಾರೂ ಮರಿಬೇಡಿ. ಮಕ್ಕಳು ಯಾರೆಲ್ಲ ಸ್ಕೂಲಿಗೆ ಕಳಿಸ್ತಾ ಇದ್ದೀರಾ, ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ಮತ್ತು ಇದೇ ಥರ ನಿಮಗೆ ಬೇರೆ ವಿಡಿಯೋ ಸಿಕ್ಕರೂ ಕೂಡ ನೀವು ಶೇರ್ ಮಾಡಿ ಅಂತ ನಾನು ಕೇಳ್ಕೊತೀನಿ. ಯಾಕಂದರೆ ಒಟ್ಟರಲ್ಲಿ ಒಬ್ರಿಗೆ ಹೆಲ್ಪ್ ಆಗಬೇಕು, ಈ ವಿಷಯಗಳನ್ನ ಒಬ್ರಿಗೆ ತಿಳಿಬೇಕು, ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು ಅಷ್ಟೇ.
ಓಕೆ ಫ್ರೆಂಡ್ಸ್, ನೈಟ್ 11:30 ಮೇಲೆ ಆಯಿತು ಟೈಮು. ಈ ವಿಷಯ ಹೇಳಬೇಕಂತ ನಾನು ಮತ್ತೆ ಹಾಸಿಗೆಯಿಂದ ಎದ್ದು ಕೂತ್ಕೊಂಡು ಹಾಸಿಗೆಯಲ್ಲೇ ಕೂತ್ಕೊಂಡು ವಿಡಿಯೋ ಮಾಡ್ತಾಯಿದ್ದೀನಿ. ಬೇಕಂದರೆ ನೋಡಿ, ಹಾಸಿಗೆ ಎಲ್ಲ ಇಲ್ಲಿ ಇಟ್ಬಿಟ್ಟು ಇಲ್ಲಿ ಹಾಸಿಗೆ ಮೇಲೆ ಕೂತ್ಕೊಂಡು ವಿಡಿಯೋ ಮಾಡ್ತಾಯಿದ್ದೀನಿ. ಟೈಮ್ ನೋಡಿ 11:30 ಆಗ್ತಾಯಿದೆ, 11:30 ಆಗ್ತಾಯಿದೆ. ಇದು ನನ್ನ ವಿಡಿಯೋ ಮಾಡೋ ಸ್ಟ್ಯಾಂಡು. ಈ ಥರ ಇಟ್ಬಿಟ್ಟು ವಿಡಿಯೋನ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿತ್ತು. ಮತ್ತು ನಿಮಗೇನಾದರೂ ಇಷ್ಟ ಆದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ ಅಂತ ನಾನು ಕೇಳ್ಕೊತಾ ಇಲ್ಲ, ಕಮೆಂಟ್ ಮಾಡಿ ಅಂತಲೂ ಕೂಡ ನಾನು ಕೇಳ್ಕೊತಾ ಇಲ್ಲ. ಶೇರ್ ಮಾಡಿ, ಬೇರೆಯವರು ಕೂಡ ಹೆಲ್ಪ್ ಆಗಲಿ. ಎಲ್ಲರಿಗೂ ನಮಸ್ಕಾರ.